ಆಟೋ ಬರ್ತದ, ಹೋಯ್ಡು ಅನ್ಸತ್ತ.
ಅಲ್ಲ, ನಿನ್ನ ನಾಲ್ಕು ಸುಳ್ಳು ಮಗನೇ ಗೌಡ, ಎಟ್ ನಂಬಿದ್ದೇವ ನಿನ್ನ?
ರೀ.
ಹಾ.
ನೀವಾ?
ನಿನ್ನ ಕಾರ್ಗೆ ದಿನ ತಳ ಕೆಂಪನಿಂದ ಬೆನತ ಇಲ್ಲೇ ಕಲಾಸ ಮಾಡೋದ್ ಬಿಡ್ತೀನಿ ನಿನ್ನ ಕ್ಯಾಲ್ನಾಗ. ನಡ್ರಿ ನೀವು ಊರಾಗ ನಡ್ರಿ.
ಚಟಪ್ಪ, ನೀ ಕೈ ಬಿಡು, ಹೋರ್ ಕೈ ನಾ ಏನ್ ಮಾಡ್ತಿ?
ನಡ್ರಿ. ನಡಿ ಊರ ನಡಿ, ಊರ ನಡಿ. ನಿನ್ನ ನಾವು ನಿನ್ನ ಗಿಡ ಕಟ್ಟಿ ಹೊಡಿತೀನಿ ನಡಿ ನಿನ್ನ. ನಡಿ. ನಡಿ ಊರ ನಡಿ.
ಏ ಏ
ಏ ಬಾರ, ಹಿಡ್ಕೊಬರ, ಕೈ ಹಿಡ್ಕೊ ಬಾ. ಏ ಹಿಡ್ಕೊರ, ಕೈ ಹಿಡ್ಕೊ ಅವನ.
ಜಟಪ್ಪ, ಕೈ ಬಿಡು.
ಕೈ ಹಿಡ್ಕೊ,
ಜಟಪ್ಪ, ಕೈ ಬಿಡು.
ಊರ್ ಮಟ್ಟ ಅಟ್ಟೆ ಹಿಡ್ಕೋತೀನ ಮತ್ತ.
ಹಿಡ್ಕೊ ಕೈಯ. ಅಲ್ಲ, ನಾಟಕ ಮಾಡಿ ಆ ಮಗನೇ.
ಜಟ
ಅಲ್ಲ, ನೀ ಮನ್ಯಾಗ ಒಂದು ಸೆಟ್ ಇಲ್ಲಾರ್ದಂಗೆ ಓದ್ ಕೊಟ್ಟಿ ಆ ಗೌಡಗ.
ಗೌಡ್ರ ಇಲ್ಲ ಅಂತ ಹೇಳಿದ್ರು, ಎಲ್ಲ ಬೆಂಗಳೂರಾಗ ಬಿಟ್ಟಿದ್ದೀನಿ ತಗೊಂಬ ಅಂತ ಹೇಳಿದ್ರು.
ಅಲ್ಲ, ನನ್ನ ಸೈಜರಿ ಹಂಗೆ ಬತ್ತ ಆಟ ತಿಳಿಲಕ್ಕಿಲ್ಲ ನಿನ್ನ ಕ್ಯಾಂಪ್ ಮುತ್ತಕಿನಿ.
ಅಣ್ಣ ಜಟಪ್ಪಣ್ಣ, ನೀವು ಹೊಸ ತೊಗೊಂಡಿರ್ತೀಯಲ್ಲ, ಅವಾಗ ಅವಾಗ ಮನಿಗ್ ಬರ್ತಿದ್ದಲ್ಲ, ಹಾಕೊಂಡ್ ಹಾಕೊಂಡ ಇವನ್ ಸೈಜ್ ಮಾಡ್ಕೊಂಡ ನಾವ.
ಹಾ. ಹಾ.
ಸುಮ್ಮನೆ ಅಡಿಸಿ ಓದಿ ನಾನು.
ಅಲ್ಲ, ನಿನ್ನ ನಾಲ್ಕು ನಾಲ್ಕು ಹಡಿಸಿ ಮಕ್ಕಳ, ನಡ್ರಿ ಊರ ನಡ್ರಿ ನೀವು.
ಜಟಪ್ಪ, ಹೋಗ್ಬಿಡು ಜಟಪ್ಪ ಅಂತ ಯಾರ ನೋಡಿ.
ಏ ಊರಾಗ ಬಿಡಲ್ಲ ನಡಿಪ. ನಿನ್ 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 ನಿನ್ನ ಕಣ್ಬ ಕಟ್ಟಿ ಹೊಡ್ಲಾರ ಬಿಡಲ್ಲ ನಾನು.
ಜಟಪ್ಪ, ಮಂದ್ ಅಲ್ಲ, ಮಂದಿ ನೋಡ್ತಾರೋ ನಮ್ಮ.
ಬಿಡಲ್ಲ ನಿಮ್ ಇಬ್ಬರು ವಾಲಗ ನಡಿ, ಊರಾಗ ನಡಿ.
ಜಟಪ್ಪ ಬ್ಯಾಡ, ಮರ್ಯಾದೆ ಹಾಳಾಕತ್ತ
ನಡಿ, ಬಿಡಂಗಿಲ್ಲ ಹಂಗ ಗೌಡ. ಸೋಮ ನಡಿ ನೀನು. ನಿನ್ ಯಾಕೆ ನಂಬಿದ್ನು ಹೇತ್ ಹೇಳಿ ಬಾಳ್ದು ಹೋಗೋದಿನು ಮನ್ಯಾಗ ಉಣಿಸ್ ನಿನ್ನ. ಹಾ, ನಂಬಿಕೆ ದ್ರೋಹ ಮಾಡ್ದಲ್ಲ ಗೌಡ.
ಜಟಪ್ಪ, ನೀನ್ ಹೇಳ್ತಾರೆ ಮಾಡ್ಯಾಳ ಮಾರ್ರೆ ಅಲ್ಲ.
ನಡಿ ನಿನ್ನ ನಾವು ನಡಿ ನೀನು.
ನೀನ್ ಹೇಳ್ತಾರೆ ಕರ್ಕೊಂಡ್ ಬಂದಾಳ ಮಾರ್ರೆ, ನಾ ಏನು ಮಾಡಿಲ್ಲ.
ನಾನು ಏನಾಕದಾಗ ನಡಿ.
ಆಕಿ ಹೇಳು ಮೊದ್ಲು.
ಏ ನಡಿ ಪದ್ಮಾಸ್.
ನಾ ಕೈ ಬಿಡು, ಕೈ ಬಿಡು ಜಟಪ್ಪ.
ಊರ ನಡಿ, ನಡಿ ನೀ ಊರ ನಡಿ, ನಡಿ ಮೊದಲು ನಡಿ, ನಡಿ ಊರಾಗ ನಡಿ ನೀನು.
ಯಪ್ಪ ಜಟಪ್ಪ, ಕೈ ಬಿಡು. ಅಲ್ಲಿ ನಮ್ಮ ಹೋಗ್ ಬೈತಾಳ ಜಟಪ್ಪ.
ನಿನ್ನ ಊರಾಗ ನಡಿ ನಿನ್ನ ವಾಲಗ ನಡಿ, ಮುಂದೆ ನಡಿ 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 ನಡಿ.
ಚಪ್ಪಲು, ಯಪ್ಪೋ ಚಪ್ಪಲು. ಜಟಪ್ಪಣ,
ನಿನ್ನ ನಾವು ನಿನ್ನ ಕಟ್ಟಿ ಹೊಡಿತೀನಿ ನಡಿ ನಿನ್ನ ಗಿಡಕ್ಕೆ.
ಅಲ್ಲಿ ಬಿಡು, ನನ್ನ ಮಾತು ಕೇಳು, ಹತ್ತು ಕೇಳು.
ನಿನ್ನೇನು ಕೇಳ್ತೇವೆ ಮಾತಾ?
ತಪ್ಪಾಯ್ತು ಬಿಡು.
ನೀನು ಮಾತು ಮಾತು ಕೇಳಾಕಿ ನಾನು ಹೇಳ್ತೀನಿ, ನಿನ್ನಿಂದ ಓಡಿ ಬಂದಳು ನೋಡ್ರಪ್ಪ, ನೋಡ್ರಿಕಿ ಮಾಡಿದ್ದಾಗದ ಹೆಂಗೆ ಮಾಡ್ಯಾಳ.
ನೀನು
ಎಲ್ಲ ದೈದ ಮಂದಿ ಊರ್ ಮಂದಿ ಮಂದಿ ನೋಡ್ತಾರ, ಓಡ್ ಹೋಗ ನೋಡಿಲ್ಲನು.
ಬಿಡ್ರಿ, ಎಲ್ರು ನಮ್ಮನ್ನೇ ನೋಡ್ತಾ ಇದ್ದಾರೆ. ಗೌಡ್ರ ಮನೆ.
ನಡಿ ನಿನ್ನ ನಾವು ನಡಿ.
ಮಾತು ಕೇಳು, ಹತ್ತು ಬಿಡು ಜಟಪ್ಪಣ.
ನಿನ್ನೇನು ಕೇಳ್ತೀನಿ ನಡಿ. ನಿನ್ನ ಗಿಡ ಕಟ್ಟಿ ಹೊಡ್ಯಾಗ ನೋಡ್ತೀನಿ ಮಗನೇ ನಿನ್ನ. ನಡಿ ಮಗನೇ, ನೀ ಮೊದಲು ನಡಿ.
ತಪ್ಪಾಯ್ತು ಬಿಡು, ತಪ್ಪಾಯ್ತು ಬಿಡು, ಹೋಲಿ ಬಿಡು.
ತಪ್ಪಲ್ಲ ಇಲ್ಲ ಮಾಡ ಅಲ್ಲಿ ಅನ್ನಕತ್ ನಡಿ ನೀ.
ಹೇಳ್ತೀನಿ ಕೇಳು ಜಟಪ್ಪ, ನನ್ನ ಮಾತು ಕೇಳು,
ಹೇಳ, ನೀ ಏನು ಒತ್ತಾಡ್ತೀರಿ ಬಿಡದಿಲ್ಲ ನಿನ್ನ.
ಏ
ನನ್ನ ಮಾತು ಕೇಳು, ನನ್ನ ಮಾತು ಕೇಳು, ಹೇಳ್ತೀನಿ ಕೇಳು ಬಿಡು
ಸೋಮ್ ನಡಿ ಮಗನೇ, ಸೋಮ್ ನಡಿ. ಹೊಯ್ಕೊಂಡ್ರೆ ಬಿಡಲ್ಲ ನಿನ್ನ. ನಡಿ
ಓ ನೋಡ್ರಿಪ್ಪ,
ಜಟಪ್ಪ.
ನಡಿ ಅಲ್ಲಿ.
ನೋಡ್ರಿ, ಎಲ್ಲಾರು ನೋಡ್ರಿ.
ನೋಡ್ರಿಪ್ಪ ಹಂಗಾಗಿ ನೋಡಿ ಬಾಳ ಎಂದು ಅಂದು. ನಡಿ ಸೋಮ್ ನಡಿ, ಬಿಡಲ್ಲ ನಡಿ ನೀನು.
ಜಟಪ್ಪ, ಜಟಪ್ಪಣ, ಹೋಲ್ಬಿಡು ಜಟಪ್ಪಣ.
ನಡಿ, ಏನಂದ್ರೆ ಬಿಡಲ್ಲ ನಿನ್ನ.
ನೋಡು ಜಟ್ಟಪ್ಪನ ಹೆಂಡ್ತಿ ಆ ಗೌಡನ ಜೋಡಿ ಓಡಾಡಕತ್ತಾಳ. ಏನು ಮಾಡ್ತೀಯಪ್ಪ ಹಿಂಗೆ ಮಾಡಿದ್ರ? ಪಾಪ ಅದು ಒಳ್ಳೆ ಮನುಷ್ಯ ಜಟ್ಟಪ್ಪ. ಏ ಕಟ್ಟಿ ಹೊಡಿ ಜಟ್ಟಪ್ಪ ಅವ್ರನ್ನ ಹೋಗಿ. ಪಾಪ ಹಿಂಗೆ ಮಾಡ್ಬೇಕಾ ಅವರು? ಆ ಹೆಣ್ಮಗಳು ಬಾರಪ್ಪ, ಕೆಟ್ಟ ಪಾಲ್ ತೂಪ, ಕೆಟ್ಟ ಪಾಲ್ ತೋದಾಳ ಹೆಣ್ಮಗಳು. ನಾವು ಭಾಳ ಸಲ ನೋಡಿ ಅವ್ರನ್ನ ಇಲ್ಲೇ ನೋಡ್ತಿದ್ದೇವಲ್ಲ ನಾವು ಅಡ್ಡಾಡಾಗ, ಅವ್ರ ಜೋಡಿನೇ ಅಡ್ಡಾಡ್ತಿದ್ದು. ಅವು ಜಟ್ಟಪ್ಪಗೆ ಈಗ ಗೊತ್ತಾಗ್ಯದ ಇತ್ತೀಚೆಗೆ.
ಜಟಪ್ಪ, ನನ್ನ ಮಾತು ಕೇಳು.
ನಡಿ ಅಲ್ಲಿ ಕಟ್ಟಿ ಹೊಡಿತೀನಿ ನಡಿ ನಿನ್ನ.
ಅಲ್ಲ, ನನ್ನ ಮಾತು ಕೇಳು ಹೇಳ್ತೀನಿ.
ಏ ಪಿ ಹೋಗಿ ಅವ್ರು ಕರ್ಕೊಂಬೋಗವ್ರಪ್ಪ, ಅವ್ರ ಅಣ್ಣನ ಅವ್ರನ್ನ ಕರ್ಕೊಂಬೋಗಿ, ಮಂದಿ ಕರ್ಕೊಂಬೋಗಿ, ನ್ಯಾಯ ಸಿಗಬೇಕಲ್ಲಿ.
ಆಯ್ತಾಯ್ತಣ್ಣ. ಏ ತಗೋಕ ಇದು ನಿನ್ ಬ್ಯಾಗ.
ಹೋಗನ್ ಕಟ್ಟಿ ಹೊಡಿತೀನಿ ಹೋಗಿ ಅವ್ರನ್ನ. ನಡಿ ನಡಿ, ಮಾತು ಕೇಳಂಗಿಲ್ಲ ನಡಿ ಅಲ್ಲಿ.
ಜಟಪ್ಪ, ನನ್ನ ಮಾತು ಕೇಳೋ ಜಟಪ್ಪ, ಹೇಳ್ತೀನಿ. ಜಟಪ್ಪ, ತಪ್ಪಾಯ್ತು ಜಟಪ್ಪ.
ಎಲ್ಲಿ ಇಲ್ಲ ಇಲ್ಲ ತಪ್ಪಂದ್ರೆ ಕೇಳಲ್ಲ. ಅಲ್ಲಿ ಮನ್ಯಾಗ ಹೇಳಕತ್ ನಡಿಪ್ಪ. ಅಲ್ಲಿ ನಡಿ, ಅಲ್ಲಿ ಇಲ್ಲಿ ಏನು ಇಲ್ಲಿಂದ ಅಲ್ಲಿ ನಡಿ ನಡಿ.
ನೋಡೋ ಜಟಪ್ಪ, ಜಟಪ್ಪ, ನನ್ನ ಮಾತು ಕೇಳೋ ಜಟಪ್ಪ, ನನ್ನ ಮಾತು ಕೇಳೋ ಜಟಪ್ಪ, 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 ನನ್ನ ಮಾತು ಕೇಳೋ ಜಟಪ್ಪ, ನನ್ನ ಮಾತು ಕೇಳೋ ಜಟಪ್ಪ.
ಏ ಅಣ್ಣ ಅನ್ಬೇಡ ನಡಿಗೆ, ಮನೆಗೆ ಬಂದು ಅಣ್ಣ ಅನ್ಬೇಡ ನೀನು. ಅವ್ನು ಅವಾಗ ಮರದೆ ಕಳ್ಕೊಂಡು ನಿನ್ನ ಗೌಡ ಅನ್ನೋದು. ನಡಿ ನಡಿ, ಎಲ್ಲಿ ಬಿಡ್ತೀನಿ ನಡಿ.
ಏನಿಲ್ಲ ಹಗ್ಗ ತೊಂಬರ್ಲಿ ಅವನು ಕಟ್ಟಿ ಈಕಿ ನಿಮ್ಮ ದಡವ ಗೌಡ್ರಿಂದ ಓಡಿಗಳ ಹಗ್ಗ ತೊಂಬೋಗು. ಕಟ್ಟಿ ಬಿಡು, ಕಟ್ಟುದಿಲ್ಲ ಸಡಿ ನೀನು.
ಜಟಪ್ಪ, ನನ್ನ ಮಾತು ಕೇಳೋ ಜಟಪ್ಪ.
ನಡಿ, ಸುಮ್ಮನೆ ನಡಿ ನಡಿ.
ಜಟಪ್ಪ, ನನ್ನ ಮಾತು ಕೇಳೋ ಜಟಪ್ಪ.
ಕಟ್ಟುದು ಮಾಡೋದು ಹಿಂದಗಡ್ಸೆ ಅಲ್ಲಿ.
ಜಟಪ್ಪ, ನನ್ನ ಮಾತು ಕೇಳೋ.
ಏ ಕೇಳುದಿಲ್ಲ, ಸುಮ್ಮನೆ ನಿಂದ್ರ ಮಗನೇ ಈಗ.
ಜಟಪ್ಪ, ನನ್ನ ಮಾತು ಬ್ಯಾಡ.
ಕೇಳೋದಿಲ್ಲ ಬಿಡ. ಏನಿಲ್ಲ, ಹಗ್ಗ ತೊಂಬ.
ಜಟಪ್ಪ, ಬ್ಯಾಡ.
ಕಟ್ಟು ಕದ ಕಲ್ತು ಹಗ್ಗ ತಗೋ.
ಜಟಪ್ಪ, ಏ ಬಿಡು ಲೇ. ಜಟಪ್ಪ, ಜಟಪ್ಪ, ನನ್ನ ಮಾತು
ಅದು ಏನಿಲ್ಲ ಗೌಡ, ನಿಂದ ಏನದು ನಿಂದ ಇವತ್ತು ನಿನ್ ತಿಂಡಿ ತೀರ್ಸೇ ಬಿಡು ನಿನ್ನ.
ಜಟಪ್ಪ, ನನ್ನ ಮಾತು ಜಟಪ್ಪ, ಏ ಕಾಲ್ ಬಿಡು ಲೇ, ಬಿಡು ಏ ಜಟಪ್ಪ, ಬಿಡು ಜಟಪ್ಪ.
ಬಿಡ್ತೀನಿ ಬಿಡ್ತೀನಿ ಗೌಡ, ಬಿಡ್ತೀನಿ. ನೀ ಮಾಡಿದ ಉಪಕಾರ ತೀರ್ಸಿಯಲ್ಲ, ನಿನಗೆ ಬಿಡ್ತೀನಿ. ಏ ಎಲ್ಲದಲ್ಲ ಅವನು ತಗೋ, ಹಾಕ ತಗೋ, ಕಟ್ತೀನಿ ತಗೋ, ಹಾಕ ತಗೋ, ನೀ ಅಲ್ಲ ತಗೋರ್ಲಿ, ಹಾಕ ತಗೋ ತಗೋ.
ಜಟಪ್ಪ ಬಿಡು ಜಟಪ್ಪ, ಜಟಪ್ಪ.
ಬಿಡ್ತೀನಿ ನಿನ್ನ ಹಂಗ ಹೋದಳ ಏನಿಲ್ಲ, ಮುತ್ತನ ಕರ್ಕೊಂಡ್ ಹೋಗ್ಲಿ.
ಜಟಪ್ಪನ ಹೋಲ್ ಬಿಡು ಜಟಪ್ಪ.
ಏ ಹೇ ಬಿಡಕ್ ಸಾಧ್ಯ ಇಲ್ಲ ಗೌಡ, ಮಂದಿ ಕರ್ದಿ ನಿಂದ್ರು.
ಜಟಪ್ಪ.
ಏ ನೀ ಗೌಡ ಅಲ್ಲ, ನಾಲ್ಕು ಸುಳ್ಳು ಮಗದಿ ನೀನು. ಹಲೋ, ಏ ಬರ್ರಿ ಕಾಗಲ್ಲ ಅಂದ್ರೆ ಬಂದು ಸಿಕ್ಕನ್ ಬರ್ರಿ, ಮಗ ಗಿಡ ಕಟ್ಟಿನ ಬರ್ರಿ ಗೌಡ, ಜಲ್ದಿ ಬರ್ರಿ.
ಬಿಡು ಜಟಪ್ಪನ, ಹೇಳ್ತೀನಿ ಕೇಳು.
ಬಿಡ್ತೀನಿ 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 ತಡಿ.
ರೀ, ತಪ್ಪಾಯ್ತು, ಬಿಟ್ಬಿಡ್ರಿ.
ತೂ ಸರಿ, ನೀನು ಸರಿಯಾ ಕಡಿ ಸರಿ, ಇದನ್ನ ನಾಟಕ ಮಾಡಬೇಡ ನೀನು. ಮಾನ ಮರ್ಯಾದೆಲ್ಲ ಹೋಗಿಂದ ನಿಂದೇ ನನ್ನ ತಪ್ಪ. ತೆಗಿ ಕಾಲು ಬಿಡು, ಸರಿ ಸರಿ, ಹೇಳ ಹೇಳ ಹೇಳ, ತೆಗಿ.
ಪ್ಲೀಸ್ ರೀ.
ಈ ನಾಟಕನೇ ಬೇಡ ನನ್ನ ಮುಂದೆ.
ಗೌಡ್ರು ತುಂಬಾ ಒಳ್ಳೆಯವ್ರು.
ಸುಮ್ಮನೆ ನಿನ್ನ ನಾವು ನಿಂತು ಬಿಡ್ತೀನಿ ನಿನ್ನ. ಸುಮ್ಮನೆ ಗಪ್ಪಿರು ನೀನು.
ಇನ್ ಯಾವತ್ತೂ ಈ ತರ ತಪ್ಪು ಮಾಡಲ್ಲ, ಬಿಟ್ಬಿಡ್ರಿ, ಅವ್ರು ತುಂಬಾ ಒಳ್ಳೆಯವ್ರು.
ಎಂದು ಅಲ್ಲ, ನಿನ್ನ ಮ್ಯಾಗ ಭಾಳ ವಿಶ್ವಾಸ ಇಟ್ಟಿದ್ದೇನೆ, ಎಲ್ಲ ನೀ ವಿಶ್ವಾಸ ಹಾಳು ಮಾಡಿಬಿಟ್ಟಿನಂತ ನೀ.
ಬಿಟ್ಬಿಡ್ರಿ ಅವ್ರು.
ಸರಿ ಸರಿ, ಎದ್ ಬಿಡು ನೀ, ಬಿಡುದಿಲ್ಲ ಸರಿ ನಾನು. ಏ ಗಪ್ಪು, ನೀ ಮಾತಾಡ್ಬೇಡ, ನೀ ಮಾತಾಡ್ಬೇಡ, ನೀ ಕೈ ಕನ್ಬೇಡ ನೀನು.
ಬಿಟ್ಬಿಡ್ರಿ ಇದೊಂದ್ಸಲ ಇನ್
ಇಲ್ಲ ಇಲ್ಲ ಇಲ್ಲ, ಹೇಳ ಹೇಳ, ನಿನಗೆ ಶಿಕ್ಷೆ ಆಗಬೇಕು ನಿನಗೆ.
ನೀವ್ ಹೇಳ್ದಂಗ್ ಕೇಳ್ಕೊಂಡ್ ಬಿದ್ದಿರ್ತೀನಿ.
ಇಲ್ಲ, ಹೇಳು, ನೀ ಕೈ ಬಿಡು, ಹೇಳು, ಮ್ಯಾಕ್ ಹೇಳು ಹೇಳು.
ಬಿಡ್ರಿ.
ಹೇಳು ಹೇಳು ಹೇಳು, ಒದ್ದಾಡ್ಬೇಡ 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 ನೀನು. ಏನು ಮಾಡಿದ್ರೆ ಬಿಡಲ್ಲ ನಿಮ್ಮನ್ನ. ಮಂದಿ ಬರ್ಲಿ, ಅವ್ರು ಏನು ನಿರ್ಣಯ ಕೊಡ್ತಾರೆ ಕೊಡ್ತಾರೆ ನಿಮ್ಮದು ಅವಾಗ ನಿನ್ನ ವಾಲ್ಗ.
ಗೌಡ್ರನ್ನ ಬಿಟ್ಬಿಡ್ರಿ.
ಆ ಗೌಡ್ರನ್ ಬಿಡ್ಲಿ? ಎಲ್ಲಿಗೆ ಹೋಗಿ ಬಂದಿರಿ ಈಗ?
ಯಾವತ್ತೂ ಈ ತರ ತಪ್ಪು ನೀವ್ ಹೇಳ್ದಂಗ್ ಕೇಳ್ಕೊಂಡ್ ನಾಯಿ ತರ ಬಿದ್ದಿರ್ತೀನಿ.
ಇನ್ನೇ ಮಾಡಿದ್ರಿ ಹೇಳ್ತೀನಿ ತಗದ ಇದನ್ನ. ಸರಿ ಸರಿ, ಕಾಲು ಬಿಡು, ಸರಿ ಸರಿ, ಕಾಲು ಬಿಡು, ಒದ್ದಾಡ್ಬೇಡ ಮಗನೇ, ನೀ ಸುಮ್ಮನಿದ್ರು.
ಬರ್ರಿ ಇಲ್ಲಿ ಕೊಡ್ತೇರ.
ಎಲ್ಲಿ ಕಟ್ಟ್ಯಾರ?
ಎಲ್ಲಿ ಕಟ್ಟ್ಯಾರ?
ಜಟ್ಟಪ್ಪನ ಮನೆ ಮುಂದೆ ಕಟ್ಟ್ಯಾರ್ರಿ.
ಜಟ್ಟಪ್ಪನ ಮನೆ ಮುಂದೆ ಕಟ್ಟ್ಯಾರ? ಯಾಕೆ ಕಟ್ಟ್ಯಾರ?
ನಿನಗೆ ಹೇಳ್ದ್ಯಾ, ಅವ್ನು ಸಣ್ಣ ಸಣ್ಣ ಅಂತೇಳಿ ಸಲ್ಗಿ ಕೊಟ್ಟಿ. ಈಗ ನೋಡಿ ನಮ್ಮ ಒಟ್ಟು ಮಾನ ಮರ್ಯಾದೆ
ಕೊಟ್ಟಿಲ್ಲ, ಸಣ್ಣ ಸಣ್ಣ ಒಂದ್ ಸಲಿಗೆ ಕೊಟ್ಟಿಲ್ಲ. ಏ ಬಾ, ಎಲ್ಲಿ ಬಾ ತೋರ್ಸ್ ಬಾ.
ಎಲ್ಲ ನೀನೇ ಮಾಡ್ದಕ್ಕೆ. ಹೇಳಿದ್ರೆ ಕೇಳಿಲ್ಲ ಬಿಡ್ಲಿಲ್ಲ.
ನಡ್ರಿ ಈಗ, ಪಟ್ನೆ ಪಟ್ನೆ.
ಬಾ ಬಾ ದೌಡ್ ಬಾ.
ಬಾರಪ್ಪ, ಆ ಗೌಡನೇನ ಹಿಡಿದು ಕಟ್ಟಾರತ್ತ ಜಟಪ್ ಫೋನ್ ಮಾಡ್ಯಾನ.
ಯಾಕ?
ಆ ಹುಡುಗಿ ಜಟಪ್ನ ಹಿಡ್ತೀವಿ ಓಡಿಸ್ಕೊಂಡು ಹೋಯ್ತವ.
ಹೌದಾ?
ಹಾಂ, ಅವ್ನು ನಂಬ್ಯಾರೋ ಜಟಪ್ಪ ಗೌಡ ಭಾಳ ಬದ್ಮಾಸ್ ಅದಾನ ಅಂತ ಈಗೊಮ್ಮೆ ಹೇಳಿದ್ದೆ.
ಹೇಳಿ ತಿಳ್ಕೊವಾಗೈತವ.
ಹಾಂ, ಗೌಡಿಗೆ ಹೇಳಿದೆ ಮಾಡು ಗೌಡ ಹಂಗ.
ಯಾಕ್ರಿ ಹಿರಿಯರು, ಎಲ್ಲಿಗೆ ಹೊಂಟ್ರಿಲ್ಲ?
ಹೋಗಿ ಬರಂಬ, ಫೋನ್ ಹಚ್ಚಾನ.
ಹಾಂ ಆಯ್ತು, ನಮಗೂ ಕರ್ದಾರ ಬರ್ರಿ, ಹೋಗಂ ಬರ್ರಿ.
ಜಟ್ಟಪ್ಪನ ಕಟ್ಟಾನಂತ, ಗೌಡನ ಕಟ್ಟಾನಂತ, ಹೋಗಿ ಹೇಳಿ ಬರೋ ನಡೀರಿ ಅವಂಗ.
ಹಾಂ ಆಯ್ತು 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 ಆಯ್ತು.
ಎಷ್ಟು ಸಕ್ಕು ಮಗನೇ ನಿನಗ, ಎಷ್ಟು ಹೇಳಿದ್ರ ಗೊತ್ತಿಲ್ಲ.
ಬಿಟ್ಬಿಡ್ರಿ ಪಾಪ, ಹೊಡಿಬೇಡ್ರಿ,
ಸರಿ ಬಿಡು.
ಬಿಡ್ರಿ. ಏನಾರ ಆಗ್ಗಿದ್ದಿತ್ತು ಪಾಪ ಅವ್ರಿಗೆ, ಬಿಡ್ರಿ ಗೌಡ್ರನ್ನ. ರೀ ಬಿಡ್ರಿ, ಬಿಡ್ರಿ, ಸಾಕ್ ಬಿಡ್ರಿ, ಗೌಡ್ರಿಗೆ ನೋವಾಗ್ತತ್ ಬಿಡ್ರಿ,
ನನಗೆ ನೋವು ಆಕೈತೆ, ನೋವು ನನಗೆ ನೋವು ಆಗೋದಿಲ್ಲ. ಹಾ, ನನಗೆ ನೋವು ಆಗೋದಿಲ್ಲ. ಹೇಳು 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 ಹೇಳು, ಮತ್ತೆ ಮತ್ತೆ ಹೊಡಿಬೇಡತಿ.
ಹೊಡಿಬ್ಯಾಡ್ರಿ,
ಹೇಳು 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 ಹೇಳು, ಯಾಕೆ ಹೇಳು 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 ಹೋಗು.
ಬಿಡ್ರಿ, ಹೊಡಿಬ್ಯಾಡ್ರಿ.
ಏನಾಯ್ತಪ್ಪ ವೆಂಕಟೇಶ? ಏಯಪ್ಪ ಎಟ್ಟು ಹೊಡೆದ್ರು ಯಪ್ಪ ನನ್ನ ಮಗ.
ಯಾ ನಮ್ನಿ ಹೊಡೆದನವ?
ಏ ನೋಡಿ ಅಪ್ಪ ಎಟ್ಟು ಹೊಡೆದಾರ ಯಪ್ಪ, ಯಾರು ಹೊಡೆದಾರ?
ನಾನೇ ಹೊಡೆದಿದ್ದು.
ಏ
ಏನ್ ಮಾಡ್ಯಾನಂತ ಹೊಡೆದಪ್ಪ?
ಅವ ಕೇಳವ್, ನಿನ್ನ ಮಗ ಏನು ಮಾಡ್ಯಾನ ಕೇಳಿ, ಯಾಕೆ ಹೊಡೆದಿನಿ ಕೇಳವನು.
ಏನ್ ಮಾಡಿದ್ ಹೇಳಾರ ಹೇಳು.
ಕೇಳ ಗೌಡ್ತಿ, ಅವ್ನು ಮೊದಲು ಕೇಳು.
ಅಲ್ಲೋ, ಏನಾರ ಇದ್ರೆ ಮಾತಾಡ್ಬೇಕು, ಹಂಗ ಹೊಡಿದ?
ಹಿಂಗ್ ಹೊಡೆದ್ರಿ ಏನದು?
ಏ ಗೌಡ, ಹಲ್ಲು ಮುರ್ಸ್ಕೊಂಡಕ್ಕಿ ಮಾತಾಡಂತ
ಎಂತ ಪರಿ ಹೊಡೆದಾನ?
ಏ ಮಾನ್ಯನು ಹಿಂಗ ನನಗೂ ಹೊಡ್ದಿ ಅಲ್ಲ, ಹೆಂಗೋ ಅಲ್ಲ, ಮಾತ್ಲಿಂತ್ರ ಮುಗಿಸ್ಕೋಬೇಕದನ್ನ.
ಮಾತು ಮಾತಾಡಿಲ್ಲವ. ಕೇಳ, ನಿನಗಲ್ಲ, ನಿನ್ನ ಇನ್ನೂ ಹೊಡಿತೀನಿ ಕೇಳವನ. ಅವ ಏನ್ ಮಾಡ್ಯಾನ ಕೇಳ ಮೊದಲ. ಮಾತಿನಿಂದ ಮಾತಾಡೋ ಕೆಲಸ ಅಲ್ಲ ಗೌಡ.
ಅಂದ್ರ ಹೊಡೆದಿದ್ದು ಬಾಯ್ ಹೊಡೆದಿದ್ದು
ಹಡಕ್ ಮುರ್ಕೊಂಡ್ ಹಕ್ಕಿ ನೀನು, ಅವನಿಗೆ ಹ್ಯಾಂಗ್ ಕಟ್ಟಿನ ಹಂಗ ನೀನು ಹಡಕ್ ಮುರ್ಕೊಂಡ್ ಹಕ್ಕಿ.
ಏಪ
ಇರ್ರಿ.
ಕೇಳ ಕೇಳ ಕೇಳವ ಏನ್ ಮಾಡ್ಯಾನ ಕೇಳ.
ಏಯ್ ಹೆಡಕ್ ಮುರಿಯವನೇ, ಹೆಡಕ್ ಮುರಿಯವನೇ. ನಿನ್ ಹೇಳ್ತೀನಿ, ನಿನ್ ಟ್ಯಾಬ್ಲೆಟ್ ಒಳಕ್ ಬರಲ್ಲ. ಬಾನಿ ಅಲ ಬಾನಿಯ.
ನೋಡ ಗೌಡ್ತಿ, ಹ್ಯಾಂಗ್ ಮಾತಾಡ್ಬೇಡ. ನಮ್ಮ ಗೌಡತ್ನ ನೆಮ್ಮಿ, ನಮ್ಮ ಗೌಡತ್ ನೆಮ್ಮಿ ನಮ್ಮ ಮನ್ಯಾಗ ಉಣಿಸ್ ತಿನ್ನಿಸಿ ಕರ್ಕೊಂಡ್ ಬಗಲ ಕರ್ಕೊಂಡ್ ಮುಕ್ಕೊಂದಿನಿ.
ಹಾ ಏನ್ ಏನ್ ಮಾತಾಡ್ ಬಂದೆ ಅಂದೆ ನಾನ್? ಇಲ್ಲ ಏನ್ ಮಾಡ್ಲ ನನ್ನ ಮಗ?
ಈ ಸಿರ್ಪದ್ ಮಾಡಿ ತೋರ್ಸ್ಯಾನವ ನಿನ್ನ ಮಗ.
ಏನ್ ಮಾಡ್ಲಾರ ಮಾಡ್ದ? ಮಾಡಿದ ಊರ ಏನ್ ಮಾಡಿದ್ದ ಮಾಡಿರ್ಬೇಕಲ್ಲವ.
ಅಂದ್ರೆ ಏನ್ ಅಂದ್ರೆ ಇದನ್ನ ಮಾಡ್ಕೋತ ಕಿರಿಯ ಊರ್ ತುಂಬ
ಇಲ್ಲ ಹಿಂಗ್ ಹೊಡಿದ
ಅಲ್ಲ
ಇನ್ನಾನು ಹೊಡಿತೀನಿ ಅವನ. ಕೇಳ, ಇನ್ನಾನು ಜಾಸ್ತಿನ ಅವನ ಕಟ್ತೀನಿ, ಆಕಿನೂ ಕಟ್ತೀನಿ, ಆಕಿನೂ ಕಟ್ತೀನಿ ನೋಡಿ, ಇನ್ನಾನು ಮಾಡ್ತೀನಿ ಹೊಲಗಾಕಿಂದು.
ಇನ್ನೇನ್ ಹೊಡಿತೆ? ನಿನ್ ಹೇಳ್ತೀನಿ ಕಟ್ಟಿ ಹಾಕಬೇಕು. ನಿನ್ ಹೇಳ್ತೀನಿ ಕಟ್ಟ ನನ್ನ ಮಗನ ಕಡದೈತ?
ಅಲ್ಲೋ ನೀನು
ಇಲ್ಲ ನಿನ್ ಹೇಳ್ತಿದ್ ಏನೋ ತಪ್ಪಿಲ್ಲ.
ತಪ್ಪಲ್ಲ, ಇಬ್ಬರದು ತಪ್ಪದ.
ಅಮ್ಮ ಕಟ್ಟಾಕಿನ ಕಟ್ಟಂತಂದು
ಕಟ್ತೀನಿ ಕಟ್ತೀನಿ ಅವ್ನು ಕೇಳ ಮೊದಲು ಏನು ಮಾಡ್ಯಾನ ಕೇಳವನು.
ಅಲ್ಲೋ, ನಿನಗೆ ಎಷ್ಟ್ ಹೇಳಿನು ಆ ಜಟ್ಟಪ್ಪರ ಮನ್ ಮುಂದೆ ಅಡ್ಡಾಡಬೇಡ ಅಡ್ಡಾಡಬೇಡ ಅಂತ ಹೇಳ್ದೆ.
ಅಲ್ಲಿ.
ಇವ್ನು ನಿಂದ ಸಲಿಗಿದು ಮರ್ಯಾದೆ ಇಲ್ಲ, ಕಟ್ ಹಾಕವನ.
ಹೌದಪ್ಪ, ಡೋಬಿ ಕಟ್ಟದಾಗ ಅಂದೆ ನಾನು. ಈ ನನ್ನ ಆಟಾಗ ಆಕಿನ ಕೂಡ ಬೆನ್ನ ಹತ್ತಬೇಡ ಅಂತ ಅಂದ್ರು ಕೇಳಿಲ್ಲ. ಇವ ಗೌಡ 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 ಅಂತ ಹೇಳ್ತೀನಿ ಮನ್ಯಾಗ ಹೋಗಿಸ್ಕರಿ ಅಡ್ಡಾಡ ಹಾಕ್ತಿದ್. ಇವ ನನ್ನ ಗೌಡ ಬಚ್ಚಲ ಹೇಳಿ ನಾ ಬಳದೋಗಿತೀನಿ ಅಂತಿದ್ದಿ.
ಅದೇ ಮಾಡಿದ್ನಲ್ಲ ವಿಶ್ವಾಸ, ಗೌಡ್ರು ನಮ್ಮವ್ರನ್ನ ಮಾಡಿದ ವಿಶ್ವಾಸ ಇದು.
ಹಾ ವಿಶ್ವಾಸ
ವಿಶ್ವಾಸ ಮಾಡಿದ್ನಲ್ಲ, ಅದಕ್ಕೆ ಉಣಿಸಿನ ಅವ್ನು ಗಿಡ ಕಟ್ಟಿ ಹೊಡೆದು ಅದಕ್ಕೆ ಉಣಿಸಿನ ಅವನು.
ಅದೇ ಗಿಡ ಗಿಡ ಕಟ್ಟಿಯಲ್ಲ, ಈಗ
ಇರ್ಲಿ ಇರ್ಲಿ.
ಹಾ ಕಟ್ಟಿನ ಅವ್ರು ಬರ್ಲಿ,
ಗಿಡ ಕಟ್ಟಿಯಲ್ಲ, ಕಟ್ ನೀನ್
ಏ
ಊರ 4 ಮಂದಿ ಬರ್ಲಿ, 4 ಮಾರಿ ಬಂದು ಏನು ನಿರ್ಣಯ ಕೊಡ್ತಾರೆ ಕೊಡ್ಲಿ.
ಹೇಳ್ತೀನಿ ಅಲ್ಲಿ, ನೀನ್ ಹೇಳ್ತೀನಿ ಕಟ್ಟು.
ಏ ಈಗ ಏನ್ ಬಿಡ್ತೀಯೋ ಏನ್ ಮಂದಿ ಕುಡಿಸ್ತೀಯೋ?
ಮಂದಿ ಕುಡಿಸೇ ಬಿಡವ್ ನಾನು,
ಕೂಡ್ಸು,
ಹಾ ಕುಡ್ಸ್ಬಿಡು ಮಂದಿನ.
ಮಂದಿ ಕುಡಿಸೇ ಬಿಡವ್ ನಾನು,
ಯಾರ್ಯಾರು ಕೂಡ್ಸು ಕೂಡ್ಸು ಕೂಡ್ಸು, ಯಾರ್ಯಾರು
ಹಾ ಕುಡ್ಸ್ಬಿಡು.
ಹಂಗೆ ಬಿಡೋದಿಲ್ಲ, ಕುಡಿಸ್ತೀನಿ.
ಕೂಡ್ಸು. ಏನ್ ಬಿಟ್ಟಂಗ್ ಬಿಟ್ಟಂಗ್ ಇದು ಏನೋ ಅಂತಾರ ಹಂಗಾಯ್ತು.
ಅದು ನೋಡಕತ್ತೇಳಿ ಏನ್ ಹಾಕದ ಹಾಕದ.
ಇಲ್ಲ ಕೂಡ್ಸು ಕೂಡ್ಸು,
ಹಾ ಕುಡ್ಸು ಮಂದಿ, ಕುಡ್ಸು ಮಂದಿ ಕುಡ್ಸು.
ಹಲೋ ಭೀಮಕ್ಕ, ದಾವಣಮ್ಮ ದೌಡ್ ಜಲ್ದಿ ಬರ್ರಿ, 4 ಸುಳ್ಳು ಮಗನ ಕಟ್ಟಿಬಿಟ್ಟಿನಿ. ಆ ರವ್ವ ಅವ್ರ ಅಣ್ಣ ಬಂದಾರ, ಏನೇನು ಎಮ್ಮಕ್ ಮಾಡಕತ್ತಾರ ಜರ ದೌಡ್ ಬರ್ರಿ,
ಯಾರ್ಯಾರು ಕರ್ಸ್ತಿ ಕರ್ಸು.
ಬರ್ರಿ ದೌಡ್ ಬರ್ರಿ.
ಬಾ, ಯಾವ ಬರ್ತಾನ? ಇದೇ ನನ್ನ ಹಾಟೆ ಸಲ ನನ್ನ ಮಗ ಉಡಾಳಾಯ್ತು. ಹೆಂಗ್ ನಿಂತಂಗ ಕೋಲ್ ನಿಂತಂಗ.
ಏನು ಗುರ್ತಿಲ್ಲ ನಿಂತಾನ ಈಗ.
ಹಾ ಮಳ್ಳಿ ಹಂಗ.
ನಾ ಏನ್ ಮಾಡೇನ್ರಿ?
ನಾ ನಾನು ಹಿಂದಿಂದ ಕರ್ಕೊಂಡ್ ಕರ್ಕೊಂಡ್ ಅಡ್ಡಾಡ್ತಿದ್ದಲ್ಲಪ್ಪ.
ಅವ್ರೇ ನನ್ ಕರ್ಕೊಂಡ್ ಅಡ್ಡಾಡ್ತಿದ್ರ.
ಹಾ ಮತ್ತೀಗ
ರೇಖಾ ರೇಖಾ ಕದ್ದಿಲ್ಲ ಮಾತಾಡ್ತಿದ್ದ. ನಾ ಏನ್ ಮಾಡ್ಬೇಕು ಅದಕ್ಕ?
ಹಾ
ಹಾ ರೇಖಾ ರೇಖಾ ಅನ್ಗಾನ ನೀ ಅವ್ರ ಹಿಂದ್ ತಿನ್ನಕ್ ಅಡ್ಡಾಡ್ತಿದ್ದಿ.
ಅವ್ ಮೂರ್ ಹೊತ್ತು ತಿನ್ನಿಸ್ತಿದ್ದ, ನಾ ಹಾಕಿದ್ನಿ.
ಹಾ ಮತ್ತ ಇದೇ ಇದೇ ಮಾಡ ಹಿಂಗ ಮಾಡ್ಕೋತಿ.
ಮತ್ತ ಅವ್ನ ಹಿಂದ್ ತಿನ್ನಕ್ ಅಡ್ಡಾಡ್ತಿದ್ದಿ, ಈಗ ಹೋಗಿ ಅವ್ನಿಗೆ ಬಿಡಿಸ್ಕೋಬೇಕನ್ನೋದು ಪರಿಜ್ಞಾನ ಇಲ್ಲ ನಿನಗೆ.
ಇಲ್ಲ
ಯಾಕೆ ಬರೀ ತಿನ್ನೋ ಸಂಬಂಧ ದೋಸ್ತಿ ಮಾಡೋದನ?
ದೋಸ್ತಿ
ಅವ್ನ್ ಇಲ್ಲ, ಅವ್ನ್ ಹೊಡೆದು ಕಟ್ಟಿ ಹಾಕಿದ್ ನಿನಗೆ ಆನಂದ ಆಯ್ತಿಲ್ಲ? ಯಾರನ್ನ ಕರ್ಸ್ತಿ ಕರ್ಸು,
ಕರೆಸ್ತೀನಿ ನಾಳೆ, ಕರೆಸ್ತೀನಿ
ಅಲ್ಲ ಯಾರನ್ನ ಕರ್ಸಂಗ ಕರ್ಸಲಕ್ ತಗೋ.
ಕರ್ಸು ಅಂತಂದು ಕರ್ಸ್ಲಿ.
ಕರೆಸ್ತೀನಿ.
ಅಲ್ಲ ನಮ್ಮೊಳಗು DC PSI ಎಸೋ ಮಂದಿ ರಗಡ್ ಅದಾರ.
ಇದೆ
ಆ AC ಇರ್ಲೋಕೋ, ನಾನು ಏನು ಮಾಡೋಕೆ ನನಗೂ ಕೋನದ
ಆಯ್ ಅದು ಏನ್ ಮಾಡ್ತಾನ ಮಾಡ್ಲಿ ತಗೋ.
ಈಗ ಇದೇ ನನ್ನ ಹಾಟನ್ ಸಲ ಗುಡಾಳ ಆಯ್ತು ಹುಡುಗ.
ಮಾಡ್ತೀನಿ ಹೋಗು.
ಇದೇ ಮಾಡಿದ್ದು ಏನು ಮಾಡಿದ್ದು?
ನಾ ಏನ್ ಮಾಡೇನ್ರಿ
ಹಾ,
ಹೆಂಗದ ನಮ್ಮ ಮೈಯಾಗ
ಗೌಡ್ತಾರ?
ನೀನೇ ಮಾಡಿದ್ದು. ಅವನ ಹಿಂದೆ ಬಾಲ ಬಡಿದು ಬಾಲ ಬಡಿದು ಅಂತಂದು.
ನಾ ಎಲ್ಲಿ ಬಾಲ ಬಡ್ದೇನ್ರಿ? ಅವ್ರ ಕರ್ಕೊಂಡ್ ಹೋಗ್ಯಾರ.
ಹಾ, ನೀನೇ ಮಾಡಿದ್ದು ಅಂತಂದು.
ಇವ ಜಟಪನ ಏ ಅವ್ರು ಹೇಳ್ರಿ ಬಿಡ್ರಿ, ನಾ ಗಂಡ ಐತಿ, ನಾವ್ ಇಬ್ರು ಬಳಿತೇವ್ರಿ, ರಾತ್ರಿ ಕರ್ಕೊ ಮಕ್ಕೊಂಡಾರ.
ಈಕೆ ನೋಡಿ, ಈಕೆ ಹಂಗ ಹೇಳ್ತಾಳ, ಈಕೆ ಹಂಗ ಹೇಳ್ತಾಳ ಅಂತಂದು. ನನ್ನ ಮಗ ತೊಡೆ ಹೊಡೆದ್ರಿ ಆ ಮಾರ ಅನ್ನಂಗಿಲ್ಲ, ಕೈ ಅನ್ನಂಗಿಲ್ಲ.
ಅಲ್ಲೋ ನೀ ಹಂಗೆ ನಾನು ನಂಬಿಕೆ ಮಾಡಿದ್ರೆ ನೀವು ಹೇಳ್ತೀನಿ ಕ್ಯಾರವಾರ ಮಾಡಿರ್ತದ ಹಿಂಗ.
ಅಲ್ಲೋಣ, ನಿನ್ ಹೆಂಡತಿ ಮೇಲೆ ಕಾಲ ಹಾಕಿದ್ರು ನೀ ಸುಮ್ಮ ಐತಿಲ್ಲ. ಏ ಗೌಡ್ರ ಹಾಕ್ರಿ ಹಾಕ್ರಿ ಅಂತೆ.
ಅಲ್ಲ ಹಿಂಗೆ ಮಾಡಿದಿರ್ತದ ಕಾಲಾಕ ನಾನು, ಹಿಂಗೆ ಮಾಡಿದಿರ್ತದ, ಆ ಹಿಂಗೆ ಮಾಡ್ದಿರ್ತದ ಕಾಲಾಕ ನಾನು.
ನಾ ಏನ್ ಮಾಡೇನ? ನಾ ಏನ್ ಮಾಡೇನ? ಏ ನಾ ಹೊಡಿಬೇಡ ಅಣ್ಣ ನೀ.
ಇಂಥದೆಲ್ಲ ಕಾಲ್ ಹಾಕು ಕೈ ಹಾಕು ಬಿಟ್ಟಾನ. ಈಗ ಏನೈತಿ ನಮ್ಮ ತಮ್ಮನ ಕಟ್ಟ್ಯಾನ.
ಹಾ, ಎಲ್ಲ ತಿಂದ.
ಹಾ
ಎಂದಲ್ಲ ವಿಶ್ವಾಸ ಹಿಡಿದು ನಿನ್ನ ಮಗ ಮಾಡಿದ್ ಬರ್ತೇವೆ ಯಾವಾಗ ಕೊಡ್ತಿದ್ದು ನಿನ್ನ ಮಗ ಮಾಡಿದ್ದು.
ಹಾ, ಬೇಷ್ ಮಾಡ್ಯಾನಪ್ಪ ನನ್ನ ಮಗ.
ವಿಶ್ವಾಸ ಅಲ್ಲದು ತಿನ್ನೋದಕ್ಕೆ ವಿಶ್ವಾಸ ಇಟ್ಟಾನವ.
ಹಾ,
ಅವ ತಂತಂದ್ ಕೊಡುದು ಇವ್ರು ತಿನ್ನೋರು.
ಏ ಗೌಡ ಬಾಯ್ ಚಂದ ಹಿಡಿದು ಮಾತಾಡು, ಹಲ್ಲು ಮುರಿದು ಕೈಯಾಗ ಕೊಡ್ತೀನಿ ನೀನು, ಉಸು
ಏನ್ ಚಂದ ಹಿಡಿತದ,
ಇಲ್ಲ,
ಹಲ್ಲು ಮುರಿದು ಕೈಯಾಗ ಕೊಡ್ತೀನಿ ನೀನು.
ಏನ್ ಚಂದ ಹಿಡಿತದ.
ಭಾಳ ಹುಷಾರು ಮಾತಾಡಿ
ನೀನು
ಅಲ್ಲ 24 ತಾಸು ನಮ್ಮ ತಮ್ಮ ನಿನ್ನ ಮನ್ಯಾಗ ಇರ್ತಿದ್ನೋ, ನಿನಗೆ ಗುರ್ತಾಗ್ಲಿಲ್ಲ.
ನೀನು. ವಿಶ್ವಾಸ ದೇವ್ರ ನಂಬಿದ್ದೆ ನಿನ್ನ ತಮ್ಮ ಮಾಡಿ 7 ವರ್ಷ ಮಾಡಿದ್ದು ತೆಗೆದಿದ್ದು.
ವಿಶ್ವಾಸ ಅಂದ್ರೆ ಗಂಡ ಹೆಂಡ್ರ ನಡು ಮನಗಿಸ್ತಾರ ಅವನ.
ಅಲ್ಲ ನಡು ಮಕ್ಕಳಿಗೆ ಮಾಡಂತಾರ ಇದನ್ನ.
ಈ ಮನಸ್ಸುದ ನಿಂದ ಅನ್ನೋದು
ಚಂದಾಗ ಮಾತಾಡು, ಚಂದಾಗ ಮಾತಾಡ್ರಿ ನೀವು ಇಬ್ರು.
ನೀ ಚಂದ ಮಾತಾಡೋದು ಕಲಿ, ನೀನು ಚಂದ ಮಾತಾಡೋದು
ಹೇಳ್ತೀನಿ ನಿನಗ
ಆಯ್ತಾಳ. ಯಾರು ಕರ್ಸ
ಕಲಿ.
ಗೌಡ್ತಿ, ನೀ ಭಾಳ
ಕರ್ಸ ಕರ್ಸ
ಇಲ್ಲ
ಹುಷಾರಿ ಹೇಳ್ತೀನಿ ನಿನ್ನ,
ಯಾರು ಕರ್ಸ.
ಇಲ್ಲ, ನೀ ಹುಷಾರಿರು.
ನೀ ಭಾಳ ಹುಷಾರಿ ನೀನು.
ನಿನ್ ಹೇಳ್ತೀನಿ, ನಿನ್ನ ತಾಬೆಲೆ ಇಟ್ಕೊಳ್ಳೋದು ನಿನ್ ಕೋತಾಗ್ಲಿಲ್ಲ.
ಏ ಅವ
ಆಯ್ತು ಆಯ್ತು ಹೋಗು,
ಏನಂದಿ? ಅವ
ಏ
ಆಯ್ತು.
26 ಹೋದನ.
ಕಟ್ಟಿ ನೋಡಿ ಕಡಕ್ ಮಾಡ್ಕೊಂಡು ಹೋರಿ ಅವ್ನು ಹೆಂಗ ಹೋಗು.
ಇಲ್ಲಿ ನಾ ಹೇಳೋದ್ ಕೇಳುವಂಗ ಮುಸ್ರಿ ಚಟ ಅದ, ಯಾಕಿರ್ಬೇಕು
ಹಾ,
ಕಟ್ಟಿ ನೋಡಿ ಈಗ ನಿನ್ನ ಮಗನ ಬಿಸ್ಕೊಂಡ್ ಹೋಗು.
ತಿನ್ನೋದು ಮುಸ್ರಿ ಚಟ ಅದ, ತಿಂದಾನ ಇತ್ತನ.
ನಿನ್ನ ಬಲ್ ತಾಕತ್ತಿದ್ರೆ ಬಿಸ್ಕೊಂಡ್ ಹೋಗ್ರಿ ಇಬ್ರು.
ಕರ್ಸ್ಲ, ಯಾರು ಕರ್ಸ್ತಾನ ಕರ್ಸ್ಲ ಕರ್ಸ್ಲ.
ಕರ್ಸು ಕರ್ಸ.
ನಮ್ಮ ಲಾಯರ್ ಅದಾರ, ಎಲ್ಲ ಜಡ್ಜ್ ಅದಾರ.
ಬಿಸ್ಕೊಂಡ್ ಹೋಗಿ ಯಾರು ಯಾರ ಮಂದಿ ಬಿಸ್ಕೊಂಡ್ ಹೋಗಿ ಬಿಸ್ಕೊಂಡ್ ಹೋಗಿ ತಾಕತ್ತಿದ್ರು ಬಿಸ್ಕೊಂಡ್ ಹೋಗು.
ಸರಿ ಬೇ ಸರಿ.
ಏ ಗೌಡ ಬೆಚ್ಚಬೇಡ ಬೆಚ್ಚಬೇಡ ಹೇಳ್ತೀನಿ.
ಏಯ್
ಏ ಮುದುಕಿ ಬಿಡ್ತಿಲ್ಲ ಕೈ ಅವನು ಏರೇ ಬಿಡ್ತೀನಿ ನೋಡಿ ನಿಮ್ಮನ್ನ. ಸೋಮ್ ಕೂತ್ ಬಿಡ್ರಿ ನೀವು. ಏ ಬಂದ್ರಲ್ಲಿ ನೋಡ್ಲೆ ಕರ್ಕೊಂಡ್ ಹೋಗೋರ್ನ ಊರನ ಮುಂದಿನ ಓಡ.
ಯಾರನ್ನ?
ಯವ್ವ ಅವ ಜಟ್ಟೆ ಯಾಕ ಸಿಟ್ಟಿಗೇರೇನ ಸುಮ್ ಕುಂಡ್ರದ ಬೇಸಿ ಮತ್ತೆ ಕಲ್ಗಿಲ್ ತೊಗೊಂಡು ಹೇರೇನಂತೀನಿ.
ಅವನಪ್ಪ. ಹೌದಪ್ಪ, ಹೌದು, ಒಳ್ಳೇದಿದು. ಏನು ಮಾಡ್ತೀಯಪ್ಪ?
ಹಾಂ ಮತ್ತೆ ಇವನ್ ನಮ್ಮ ಮಾಡಿದ್ದನು ಕರೆ ಅದ, ಸುಮ್ಮನೆ ಯಾಕ ಇದು ಮಾಡೋದು?
ಹ್ಞೂ, ಹೌದಪ್ಪ. ಹ್ಞೂ ಹ್ಞೂ, ಯಾಕಂದ್ರೆ ಸುಮ್ ಕುಂದ್ರ, ಬರಲಿ, ಯಾರ್ಯಾರು ಬರ್ತಾರೆ ಬರಲಿ, ನಾವು ಸುಮ್ ಕುಂದ್ರಮ್ಮ.
ಬರ್ರಿ ಹೇಳ, ಹಾಂ ಮಂದಿ ಬರ್ತಾರಂತ ಬರ್ಲಿ ತೋ, ಬರ್ಲಿ. ಬಂದಿಂದ ಬಗೆಹರ್ಸೋಣ ಮತ್ತೆ ಮಾಡೋದು. ಹಾಂ
ನಮಸ್ಕಾರ ಗೌಡ್ರ, ಹಿಂಗ್ ಮಾಡ್ಯಾರ ನೋಡ್ರಿ ದೊಡ್ಡ ದನಿಯರು.
ನಾನು ಲೇ ಗೌಡ, ಗೆಳತನ ಕಟ್ಟಿ ಪಾಪ ಬಡವನು ಮೋಸ ಮಾಡ್ದೆ ಲೇ ನೀನು. ಉಂಡು ಗುಂಡುದಾಗ ಇದ್ದೀನಿ ಬದ್ಮಾಯಿಸ ಒಯ್ದ ಕಡೆ. ಏಯ್ ಜಟ್ಟಪ್ಪ, ನಿನಗೇನು ಹೇಳಿದೆ?
ಇಲ್ಲ
ಆ ಪಾಲ್ತು ಸುಳ್ಳು ಮೇಲೆ ಗೆಳತನ ಕಟ್ ಮಾಡೋದಕ್ಕೆ ಹೇಳಿದಿಲ್ಲ.
ಹೇಳಿದ್ರಿ ಕಾಕಾರ, ಏನ್ ನಂಬಿಕೆ ಇಟ್ಟಿನ್ರಿ ಸೊಳ ಮಗನ ಮೇಲೆ ನಂಬಿಕೆ ಮಾಡ್ಯ ನೋಡ್ರಿ ಏನೈತಿ.
ನಮಗೆ ಇಡಬೇಡ ಮಗನ ಮೇಲೆ ಹೇಳಿ.
ಏನ್ ಹಿಂಗ್ ಉಂಡು ತಿಂದು ಹೇತು ಒಂದೇ ಆಗಲ ಉಂಡು.
ಲೇ ಹೇಳಿದ ಒಬ್ರು ಹೇಳಿದ ಅರ್ಥ ಆಗುದಿಲ್ಲ ನಿನಗೆ.
ಏಯ್, ಏನು ನಂಬಿಕೆ ಹಿಡಿದಿವ ನೀನು? ಪಾಪ ಗಂಡನ ಗೌಡ್ರ ತೋಟ ಕಳಿಸಿಗೆ ಗೌಡ್ರು ಗೆಳತನ ಕಟ್ಕೆ ಅವನು ಓಡಿಗೆ ನಿನ್ನಂತ ಹೆಂಗಸರೇ ಇರಬಾರ್ದು ಊರಾಗ.
ಈಗ ನೋಡು,
ಏಯ್, ನಿನಗೇನು ಹೇಳಿದೆ ನಾನು? ಒಂದು ದಿವ್ಸ ದಾರಾಗ ಹೇಳಿದ್ನಿಲ್ಲ?
ಆಯ್ತಾಯ್ತು.
ಹಾಂ, ನಿಮ್ಮ ತಮಗೆ ಬುದ್ಧಿ ಹೇಳಪ್ಪ ಅಂತ ಕೇಸಿ.
ಈಗ ನೋಡು, ಆಗ್ಯದ, ಕೈ ಮೀರಿ ಹೋಗ್ಯದ, ಏನು ಮಾತಾಡಕ್ಕಾಗಲ್ಲ.
ಹಾಗಾದ್ರೆ ಕೈ ಮೀರಿ ಹಾಗಾಗ್ತದ? ಬುದ್ಧಿ ಹೇಳಿದ್ರೆ ಕೈ ಮೀರಿ ಆಗ್ತದ ಮತ್ತೆ? ಏ ಗೌಡ್ತಿ, ಬುದ್ಧಿ ಅನ್ನೋದಿಲ್ಲ, ಯಾರ ಮುಂದಾರೆ ಹೇಳಬೇಡಪ್ಪ ಅಂತ ಅಂದಿದ್ದಿ. ಏನು ಹೇಳಿ ನಿಮ್ಮದು ಮಗ್ಗ ಇದೇ ಕಲ್ಸಿದ ಸಾಲಿ.
ಮೊದಲ ಗಂಡ ಅವಾಗ ಬುದ್ಧಿ ಇಲ್ಲ, ಮನ್ಯಾಗ ಹೋಗ್ಸೋದು ಅವಾಗ ಬುದ್ಧಿ ಇಲ್ಲ.
ಅವ ತೆಗೆದು ಹೋಗವ,
ದಗದಕ್ ಹೋದ್ರೆ ಏನಾಯ್ತು ಗುರ್ತಾಗದಿಲ್ಲ?
ಅವ ತೆಗೆದು ಹೋಗ್ತಾನೆ. ಈ ನಿಮ್ಮನೆ ಮಾಡಬಾರ್ದು, ನಿಮ್ಮ ಕೆಲಸಕ್ಕೆ ಕರ್ಕೊಂಡು ಹೋಗಿರಿಲ್ಲ ಮತ್ತೆ
ಕರ್ಕೊಂಡ್ ಹೋತಿದ್ದೆ ಮತ್ತ ಹೆಂಗ ಕೂತಿ ಹಿಂಗ್ ಮಾಡಿದ್ರೆ ಏನ್ ಮಾಡುದು?
ಈಗ ಮುಗ್ದದ ಮಾಲಕ.
ನಿಮ್ಗೆ ದಂಡ ಕಟ್ತದ, ದಂಡ ಕೊಟ್ಟು ಕಳಿಸಿ.
ಈಗ ನೋಡು, ಊರ್ ಹಿರಿಯರ ನೀವು ಅದಿರಿ, ನೀವು ಅಂದಿದ್ದಕ್ಕೆ ನಾವು ಒಪ್ಪಿಗೆ ಅದ.
ಹೌದು, ಹಾಂ, ಒಪ್ಪಿಗೆ ಒಪ್ಪಿಗೆ ಕುಂದೂರಿ ಕುಂದೂರಿ ಇಲ್ಲಿ.
ಏನ್ ಮಾತಾಡ್ತೀರಿ ಮಾತಾಡ್ಬಿಡ್ರಿ, ಮಾತಾಡ್ರಿ, ಏನ್ ಮಾತಾಡ್ತೀರಿ ಮಾತಾಡ್ರಿ.
ಹಾಂ, ಏ ದಂಡ ಕಟ್ರಿ ಅವ್ರಿಗೆ, ಮನೆ ಮುರಿದ ನಮ್ಮ ಹಡ್ಸಿ ಮಗ ಒಯ್ದ ಕಡೆ.
ಇಂಥ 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 ಎಷ್ಟೋ ನ್ಯಾಯ ಮಾಡ್ರಿ ನೀವು ಮೂರು ಮಂದಿ ಇಬ್ರು ಬಗೆಹರಿಸ್ರಿ ಮೊದಲು.
ನಮ್ಮ ಊರಾಗ ಇಂಥದ್ದು ಆಗಬಾರ್ದು ಆಗೈತಿ.
ಏ
ಹಾ
ಈಗ ನೀವು ಬೇಸ ಶಿಕ್ಷೆ ಮಾಡಿ ದಂಡ ಕಟ್ಟು ಅವನಿಗೆ ಅಂದ್ರೆ ಬರಬರ್ ದಾರಿಗೆ ಬರ್ತಾರೆ ಇವರು.
ನೋಡಿ, ಹೆಂಗ್ ಹೆಂಗೆ ಮಾತಾಡ್ತೀರಿ ನೋಡು ನೀವು.
ನಮ್ಮಲ್ಲಿ ಕಂಪ್ಲೇಂಟ್ ನಮ್ಮಲ್ಲಿ ಕಂಪ್ಲೇಂಟ್ ನಡೆಯಂಗಿಲ್ಲ.
ಹಾ
ದಂಡ ಕಟ್ಟಿ ಅವ್ನಿಗೆ ವ್ಯವಸ್ಥೆ ಮಾಡೋದು, ಅಟ್ಟೆ ಉದ್ಯೋಗ ಮಾಡೋದು, ದಂಡ ಕಟ್ಟಿ ಕಂಪ್ಲೇಂಟ್ ಅಲ್ಲಿ ಮಾಡೋದಿಲ್ಲ ಇವನಿಗೆ.
ಹಾ, ಕಟ್ರಿ ದಂಡ ಕಟ್ಟಿ ಬಿಡ್ರಿ.
ಆಯ್ತು ಆಯ್ತು, ನೀವು ಹೆಂಗ ಅಂತೀರ ಹಂಗ.
ಹಾಕಪ್ಪ ದಂಡ ಕೊಡು ಅವಂಗ,
10 ಲಕ್ಷ ಆಗತ್ತಪ್ಪ, 10 ಲಕ್ಷ.
10
ಏ ಹೆಂಗೋ ಮಲಕ, ಅಲ್ಲ
ಹಂಗಂದ್ರೆ ಇನ್ನೇ ಮಿಂತದ ಮಾಡಂಗಿಲ್ಲ ಮತ್ತೊಬ್ಬ.
ಏ ಕೊಡಬೇಕ, ಮಾಡತ್ತಬೇಕು. ಹೆಂಗ ಮಾಡೋದು? ನಿಮ್ಮ ತಮ್ಮ ಮಾಡಲ್ಲ, ಮಾಡಿ
ಅಲ್ಲ
ಅಂದ್ರೆ ರೊಕ್ಕದ ಬ್ಯಾರಿಗೆ ಇನ್ನೇ ಮಾಡಂಗಿಲ್ಲ.
ತಪ್ಪಿಗೆ ಕೊಡಬೇಕು.
ಇವ ಮಾಡಿದೇವ ಮತ್ತೆ ಮುಂದೆ ಮಾಡಂಗಿಲ್ಲ ಈಗ ದಗದ.
ಯಪ್ಪ, ಯಾಕೆ ಹೋದ್ರ ಹೋಗಲ್ಲ, ನನ್ನ ಮಗನ ಸಲ 10 ಲಕ್ಷ ಕೊಡ್ತೀವಿ ನಾವು.
10 ಲಕ್ಷ ಕೊಡ್ತೀಯಲ್ಲ, ಊರು ಒಂದ್ ವರ್ಷ ಊರಾಗಿರಬಾರ್ದವ.
ಯಾಕ ರೊಕ್ಕ ಕೊಟ್ಟು ಊರಾಗಿರು?
ಅವ್ನು ಊರಾಗ ಇರಬಾರ್ದು,
ಅಲ್ಲ, ಮತ್ತೆ ದಂಡನ ಕೊಟ್ಟಿಂದ ಊರಾಗ ಯಾಕಿರ್ಬಾರ್ದವ?
ದಂಡನ ಕೊಟ್ಟಿರ್ತೀವಿ ನಾವು.
ಇಲ್ಲ ಇರಬಾರ್ದು ಊರಾಗ. ನಿಂತ ನಾವು ಎಲ್ಲರಿಗೆ ಮತ್ತ ಇಂಥವ್ರಿಗೆ ಇಂಥವ್ರು ಮತ್ತೊಬ್ರು ನೆಳ್ಳು ಹಾಕ್ತಾರೆ ಇವರು.
ಹಂಗ ತಪ್ಪು ನ್ಯಾಯ ನಿಮ್ಮದು.
ಈಗ ನೋಡ್, ನೀವು ಅಂತೂ ಹಿರಿಯರ್ ಅದಿರಿ, ನಿಮ್ಮ ಮಾತು ಮೀರಕ್ ಆಗುದಿಲ್ಲ. ಹಾ ಮತ್ತೆ ಹೆಂಗ್ ಮಾಡ್ತೀರಿ ಮಾಡು. ಯವ್ವ ನಮಗ್ 100 ಎಕರೆ ಆಸ್ತಿ ಅದ, ಏನ್ 1 ಎಕರೆ ಹೋದ್ರಿ ಏನಾಗುದು? ಕೊಟ್ಟು ಬಿಡ್ಸೋಬಿಡೋಣತ್ತ.
ಯಾಕಲ್ಲ ಕಳಪ್ಪ? ಹಾ, ಯಾಕಲ್ಲ ಕಳಪ್ಪ?
ಹಾ ಇಂಥದಕ್ಕೆಲ್ಲ ಅನ್ಸುತ್ತೆ ಅಣ್ಣವನ್ನ.
ಹಾ
ದಂಡ ಕೊಡ್ರಿ. ಅವ್ನು ಊರು ಹುಡುಗ್ರಿಗೆ ಅವನ ಬುದ್ಧಿನೇ ಮತ್ತೆ ಸಣ್ಣ ಹುಡುಗ್ರಿಗೆ ಕಳಿಸ್ತಾನ.
ಇಂಥವ್ ಎಷ್ಟೋ ಬಗೆಹರ್ಸ್ಯ ನಾವು.
10 ಲಕ್ಷ ಕೊಡ್ರಿ, ಊರಾಗ ಇರಬಾರ್ದು ಒಂದ್ ವರ್ಷ ಅವ್ರು.
ಏ 10 ಲಕ್ಷ ಭಾಳ ಆಕ್ಕದ, ಒಂದ್ ಜರ ನೋಡಿ ಮಾತಾಡ್ರಿ.
ನೀವರ ಏಟ್ ಕೊಡ್ಬೇಕಂದ್ರಿ?
ಅಲ್ಲ ಚಂದ ಮಾತಾಡು, 10 ಲಕ್ಷ ಭಾಳ ಆಗಲ್ಲನ?
ಚಂದಾಗಿ ಮಾತಾಡೋದು ನೀವರ ಹೇಳ್ರಿ.
ಏ ಚಂದ ಮಾತಾಡ್ಕನ ಯಾವಾರಲ್ಲ ಅದು ಮಾಡಿದ ಹೊಲ್ಸ್ ಕೆಲ್ಸಕ್ಕ.
ಅಲ್ಲ ಇರ್ಲ್ರಿ, ಆದ್ರೂ ಲೆಕ್ಕದ ಲೆಕ್ಕದ, ಆದ್ರೂ ಲೆಕ್ಕದ ಲೆಕ್ಕದ.
ಮತ್ತ ಚಂದ ಮಾತಾಡಿ ಏನ್ ಮಾತಾಡ್ತಿ? ಹೊಲ ಮನೆ ನ್ಯಾಯ ಎಲ್ಲದು ಆ ಹೊಲ್ಸ್ ಕೆಲಸ ಮಾಡೋ ಸಂಬಂಧ ಹೇಳೋದು, ಮತ್ತೊಬ್ಬರ ಬುದ್ಧಿ ಕಲೀಲ ಅಂತೇಳಿ.
ಇಲ್ಲ,
ಈಗ 3 ಲಕ್ಷ ಕೊಡ್ತೀನಿ, ಬಿಟ್ಬಿಡ್ರಿ.
ಹಂಗ ಬಿಡಲ್ಲ ತಮ್ಮ, ಸರಳ. ನೀವು ಹೋಗ್ಬಿಡ್ರಿ ನೀವು.
ಅದು 10 ಲಕ್ಷ ಕೊಡುವ ವ್ಯವಹಾರ ಅಲ್ಲ ಅದು, ಮೂರು ಹೇಳಕ.
ಯಪ್ಪ, ಯಾಕಿರ್ಲಕ್ಕ ಕೊಟ್ಟು ಬಿಡು 10 ಲಕ್ಷ.
ಈಗ ನೋಡು, ತೀರಾ ಭಾಳ ಆಕ್ಕದ್ರಿ. 10 ಲಕ್ಷ ಅಂದ್ರೆ ಭಾಳ ಅಕ್ಕ ನಮಗೂ. ಈಗ 3 ಲಕ್ಷ ಕೊಡ್ತೀನಿ ನೋಡಿ, ಮುಗ್ಸ್ಕೊಂಬಿಡ್ರಿ. ಏನು
ನಾಳೆಗೆ 3 ಲಕ್ಷ ಕೊಡ್ತಾನೆ, ನಾಳೆಗೆ ಇನ್ನೊಬ್ಬ 1 ಲಕ್ಷ ಅಂತಾನೆ, ನಾಳೆಗೆ 5 ಲಕ್ಷ ಅಂತ ಇದ್ರ ಮಾಡ್ಕೊತ ಹೋಗ್ತಾರ.
ಎಲ್ಲ 5 ಲಕ್ಷ ಕೊಟ್ಬಿಡು, 5 ಲಕ್ಷ ಕೊಡು,
ಅಂದ್ರೆ 5 ಲಕ್ಷ ಕೊಡಬೇಕನ್ನಂಗಾಯ್ತು.
ಕೊಡಬೇಕು.
ಅಂದ್ರೆ ಹಿಂದೆ ಯಾರ ಮಾಡೋರಿಗೆ
5 ಲಕ್ಷ ಕೊಟ್ರು 3 ವರ್ಷ ಊರಾಗಿರಬಾರ್ದವ, ಊರ್ ಬಿಟ್ಟು ಹೋಗ್ಬೇಕು.
ನೋಡು ಮರ ಮೈ.
ಏನ್ ನೋಡಂಗಿಲ್ಲ ಬಿಡ, ಹಿಂದ ಹಿಂದ ಮತ್ತೊಬ್ರು ಕಲಿತಾರೆ ಇವ್ರಂಗ.
ಹಾಂ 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 ಹಿಂಗ
ಶಿಕ್ಷೆ ಆಗ್ಬೇಕು ಜರ.
ಅದಕ್ಕೋಸ್ಕರ ನಾವು ಹೇಳಕತ್ತೀವಿ.
ಏನ್ 5 ಲಕ್ಷ ಕೊಡ್ಲೇಬೇಕಲ್ಲ, ನಾ ಒಂದ್ 2 ಮನಿಗೆ ಹೋಗಿ ಬರ್ತೀನಿ.
ಹೋಗು ತುಂಬ ಪಟ್ನ.
ಏನ್ ಪಾಸಟಪ್ಪ ಹಿಂಗಂತಾರ ನೋಡವ್ರ, ಏನ್ ಮಾಡ್ದ 5 ಲಕ್ಷ ಕೊಡ್ತೀನಿ ಅಂತಾರ.
ಏನು ಕಾಕ ನೀವು ಹೆಂಗ್ ಮಾಡ್ತೀರಿ ಹಂಗ ನಾವು ದೈದರ ಮುಂದೆ ಏನು ಮಾತಾಡಕ್ಕಾಗಲ್ಲ. ಇದೆಲ್ಲ ನಿಮ್ಮ ಮೇಲೆ ಬಿಟ್ಕೊಟ್ಟು.
ಆಯ್ತು ಆಯ್ತು ಆಯ್ತು.
ಆದ್ರೆ ಮತ್ತೆ 5 ಲಕ್ಷ ಕೊಟ್ರೆ ಅವ್ರು 3 ವರ್ಷ ಒಟ್ಟ ಊರಾಗ ಕಾಣಬಾರ್ದು.
ಹೇಳೇ ಹೋಗ, ಊರಾಗ 3 ವರ್ಷ ಬರ್ಬಾರ್ದು ಅಂತ ಹೇಳೇವಿ.
ಊರಾಗ ಕಾಣ್ರೆ ಮತ್ತೆ ನಾ ಬಿಡುದ್ರ ಮತ್ತೆ ಕಟ್ತಾನೆ.
ಹಾ, ಅದ್ ಹೇಳೇ ನೋಡ ಅವ್ನಿಗೆ.
ಇಂದಪ್ಪ ಎಲ್ಲ ಸಲಿಗೆ ಎಲ್ಲ ಎಲ್ಲ ಮಾಡಿದವ್ ನೀನೇ, ಒಳಗ್ ಹೋಗಿ ಸಲಿಗೆ ಮಾಡಿದವ್ ನೀನೇ. ಮತ್ತೆ ಈಗ ನಮ್ಗೆ ಹಿಂಗಂದ್ರೆ ನಾವೇನ್ ಮಾಡ್ಬೇಕು? ನಾವ್ ಬಂದಿದ್ವಾ ನಿಮ್ಮ ಮನೆಗೆ? ಗೌಡ್ ಗೌಡ
ಮಂದಿ ದೊಡ್ಡ ಮಂದಿ ಅವ್ರ ಮನ್ಯಾಗ ನಾವು ದುಡಿದ್ವಿ, ಅವ್ರ
ಉಣ್ಸೋದು ತಿನ್ಸೋದು ಮಾಡೋಣ, ಗೌಡ ಗೌಡ ಅಂತ ಒಳಗ್ ಕರ್ಕೊಂಡಿದ್ ನೋಡಿ ಸರ್ಪಾದ ಮರದಾರ ಹೋಗದ್ ನಿಂದ ಹೋಗೋದಿಲ್ಲ.
ಅಲ್ಲ, ಅವ್ರ ಮನ್ಯಾಗ ನಾವು ಜೀತ ದುಡಿಯಾಕ ಆಳಿನ ಮ್ಯಾಗ ಹಿಂಗ್ ಮಾಡಿದ್ರೆ ಮತ್ತೆ ಸಭಾಸ್ ಅಂತಾರ ಇದಕ್ಕೆ.
ಇಲ್ಲ, ಹುಷಾರ್ ಇರ್ಬೇಕು, ನಿಮ್ಮ ಹೆಣ್ಮಕ್ಳಿಗೆ ಹೇಳ್ಬೇಕಾರ ನಾವಿಲ್ಲಾರ್ದ ಬರ್ಬಾರ್ದ ಅವ್ರಿಗೆ ಪ್ಯಾಕೇಜ್ ಮಾಡ್ಬೇಕು.
ಪಾಪ ಅವ ಏನು ಮಾಡುವ, ದುಡಿಯೋಕೆ ಹೋಗವ, ಗೌಡು ತಿಳಿಬೇಕು. ಮಾಡಬಾರ್ದಪ್ಪ ಇಂಥ ಕೆಲಸ.
ಎಲ್ಲ ಎತ್ತಲವ್ರಿ ಅದಾರ.
ನೋಡು, ಊರವ್ರು ಮಾತಾಡಿರಂದಿಂದ ನಾ ಮಾತು ಮೀರಾಕ್ ಬರೋದಿಲ್ಲ. ಈಗ 5 ಲಕ್ಷ ಅದಾವ ತಗೋರಿ. ಯಾರು ನೀ ತಗೋತೆ, ನೀ ತಗೋತೆ, ನೀ ತಗೋತೆ, ಯಾರು ತಗೋತಾರೆ ತಗೋರಿ.
ಕೊಡು.
ಅಲ್ಲೇ.
ಹಾ.
ನೋಡಪ್ಪ, 5 ಲಕ್ಷ ಕೊಟ್ಟಿಲ್ಲ, 3 ವರ್ಷ ಊರಾಗಿರಬಾರ್ದವ, ಮಕ್ಕ ತೋರ್ಸ್ಬಾರ್ದು.
ಹಾ.
ಮಕ್ಕ ತೋರ್ಸಿ ಮತ್ತ ಅವ ಬಿಡಂಗಿಲ್ಲ ಅಂತ ಹೇಳ್ತಾನ.
ಆಯ್ತು ಆಯ್ತು, ನಮ್ಮ ತಮ್ಮಗ್ ನಾವ್ ಹೇಳ್ಕೊತೇವೆ.
3 ವರ್ಷದ ಒಳಗಡೆ ಊರಾಗ ಕಂಡ್ರೆ ನಾವು ಕಟ್ಟದೆ ಬಿಡವ.
ಆಯ್ತು ಆಯ್ತು, ಹೇಳ್ಕೊತದ.
ಜವಾಬ್ದಾರಿ ನಿಂದ್ ನೋಡಿ.
ಬಿಚ್ ಬಿಚ್ ತಡಿ.
ಬಿಚ್ಚು ಹಗ್ಗ ಬಿಚ್ಚು.
ಬೆಚ್ಚಪ್ಪ.
ನಮ್ಮ ಮುಂದೆ ಇರ್ತದೆ ಏನು ಹೇಳೋದದು? ಅಲ್ಲಿ ಮನ್ಯಾಗ ಹೋಗಿ ಹೇಳ್ರಿ ಮನ್ಯಾಗ.
ಹೋಗು, ಮನೆಗೆ ಹೋಗು.
ಮೊದಲ ಹೇಳಿದ್ರೆ ಹಿಂಗ್ ಯಾಕ್ ಆತತ್ತೆ? ಮೊದಲ ಹೇಳಿದ್ರೆ ಹಿಂಗ್ ಯಾಕೆ ಆತತ್ತೆ ಇದು?
ನೀನು ಹವಾರಿ ಏನ?
ಇದು ಅವಾಗ ಹೇಳಿ ಬುದ್ಧಿ ಕಲ್ಸ ಹೆಂಗಾಯ್ತು?
ಮಂದ್ಯಾಗ ಬುದ್ಧಿ ಕಲ್ಸಾರ ಇವ್ರು.
ಏ ಗೌಡ್ತಿ, ಮನೆ ಕರ್ಕೊಂಡು ಹೋಗಿ ಬುದ್ಧಿ ಹೇಳವಂಗ.
ಬಿಡು, ಹೇಳು ನಡಿ. ಈಗಾರ ಬುದ್ಧಿ ಬೆಟ್ಟ ಆಯ್ತಿಲ್ಲ? ಚಲೋ ಅಲ್ಲೋ, ಲಗ್ನ ಆದವ್ರು ಕೂಡ ಮಾಡಬಾರ್ದು, ಅವ್ರು ಕೂಡ ಹಂಗೆ ಗೆಳತನ ಇರಬಾರ್ದು ಅಂತ ಹೇಳಿದ್ರೆ ಲಗ್ನ ಆದವ್ರ ಕೂಡನ ಮಾಡಿದ. ನಡಿ ಹೇಳು.
ಮನೆ ಕರ್ಕೊಂಡು ಹೋಗಿ ಒದಿ ಅವನು.
ನಡಿ ಹೇಳ. ಏನು ಮತ್ತೆ ನನ್ನ ಬೀಳ್ತಾನ ಲತ್ತಿ ಹೇಳ.
ಹೇಳ ಹೇಳ.
ಮಾಡಬಾರ್ದು ವೆಂಕಟೇಶ, ಮಾಡಬಾರ್ದು ವೆಂಕಟೇಶ ಅಂತ ರಗಡ್ ಹೇಳ್ದೆ. ಹೋಗಿ ಹೋಗಿ ಲಗ್ನ ಆದವ್ರಿಗೆ ಮಾಡಿದ್ರೆ ಅವ್ರು ಮತ್ತೆ ಬಿಡ್ತಾರ ನೀನು?
ಅವ್ರ್ ಕರ್ಕೊಂಡ್ ದೊಡ್ಡ ಮನುಷ್ಯರಿದ್ರಿ.
ನಡಿ.
ಲೇ ಜಟ್ಟೆ, ಏನು ಹೇಳಿದ ನಿನಗೆ?
ಏನ್ ಮಾಡುದು ಕಾಕ?
ಇನ್ನರ ಸಣ್ಣಾಗಿ ಮಾಡ್ಕೊಂಡ್ ತಿನ್ನು.
ಆಯ್ತು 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 ರೀ.
ಆಯ್ತು ನೋಡ್ ಜಟಪ್ಪ, ಇವ್ 5 ಲಕ್ಷ ಅದಾವ.
ಆಯ್ತು
ತಗೊಂಡ್ ಚಂದ ಬಾಳ ಮಾಡ್ಕೊತೇನ್ರಿ.
ಆಯ್ತು.
ಗೌಡನ್ ಸಲಿಗೆ ಹಚ್ಕೋಬೇಡ.
ಯಾಕೆ ತೋರಿ.
ಹೇಳಿ ನಿನ್ ಹೆಂಡತಿಗೆ, ನಾ ಇಲ್ಲಾರ್ದ ಗೌಡನ್ ಬರ್ಬೇಡ ಅಂತ ಹೇಳ ಹೇಳು. ಮನ್ಯಾಗ ಯಾರು ಇಲ್ಲ ಗಂಡ ಮಕ್ಳು ಅಂತ ಹೇಳ.
ಅವ ಗೌಡ ಭಾಳ ಲಪುಟ್ ಸುಳೆ ಮಗ. ಅವಂತೂ ಊರು ಬಿಟ್ಟ, ಅಂಥವ್ರ ಗೆಳತನ ಕಟ್ಟಕ್ ಹೋಗ್ಬೇಡ.
ನೋಡಪ್ಪ, ಏನೋ ದೋಸ್ತಿ ಮಾಡಿದ್ರು ಗಂಡಸರು ಹೊರಗ ಹೊರಗ ವಸ್ತ್ರಿ ಒಳಗೆ ಹೊರಗ ಇರ್ಬೇಕು. ಎಷ್ಟೇ ದೋಸ್ತಿ ಹೊರಗಿಂದ ಹೊರಗ, ಮನಿತನ ಯಾರನ್ನೂ ತರಿಸ್ಬಾರ್ದು. ಶಾಣ್ಯರಾಗಿನ್ನಾರ ಮಾಡ್ಕೋತೀರ್ರಿ ಹೇಳವ.
ಕರಾರ್ ಪ್ರಕಾರ ಬರ್ಲಿಲ್ಲ ಅಂದ್ರೆ ಬೇಸಿಲ್ಲ, ಬಂದ್ರ ನಾ ನಡುವ.
ನೋಡವ, ಈಗ ಕಮ್ಮನ ಗಂಡ ಅದನ ಚಂದ ಮಾಡ್ಕೋತೀನಿ ಕಲೀರಿ, ಬಿಡ್ರಿ ಅದನ್ನೆಲ್ಲ ಚಟ.
ಹೋರಿ.
ಶಾಣ್ಯರಾಗಿ ಮಾಡ್ಕೋತೀನ್ರಿ.
ಹೋರಿ ಮನೆಗ್ ಹೋರಿ. ಏ
ನಡ್ರಿ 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 ನಡ್ರಿ.
ಇಂಥದ್ದೆಲ್ಲ ಮನುಷ್ಯ ತೆಗ್ದಾಗ ನೀನು.
ಹಿಂಗಾಯ್ತು ನೋಡಪ್ಪ, ಊರಾಗ ಹುಡುಗರು ಅದಾವ, ಈ ನಮ್ಮನ್ನ ದಾಂಧಲಿ ಮಾಡ್ತಾವ. ಅವ್ರ ಪಾಪ ಅವ್ರ ದಂಡ ಕೊಡುದು ಅದು ಕೊಡುದು ಯಾಕೆ ಕಿರಿಕಿರಿ ಬೇಕು?
ಅದೇ
ಚಲೋತ್ನಾಗಿದ್ರೆ ಏನ್ ಬರ್ತದ? ಯಾರೋ ಬರಲ್ಲ.
ಅದೇ ಇಂಥವೆಲ್ಲ ಲಪಡ ಭಾಳ ಆಗ್ಯಾವು. ಜಟಪ್ಪ ಅವ್ನು ಗೆಳ್ತಾನ ಕಟ್ ಬೇಡ ಅಂತ ಹೇಳ್ದೆ, ಕಟ್ ಕಸಿ ಇದು ನೀವು ಮಾಡಿಬಿಟ್ಟ.
ಆಯ್ತು ಹೇಳ, ಅದ ಅದಾಗೈತೆ, ಮುಗ್ದೈತಿ ಈಗ.
ತಪ್ಪ.
ಏನೂ ಮಾಡಕ್ ಬರಂಗಿಲ್ಲ. ಮುಗ್ದ ಮುಗ್ದ ಮಾತಿಗೆ ಅದನ್ನ ಬೆಳೆಸೋದು ಬೇಡ, ಅದನ್ನ ಅಲ್ಲಿಗೆ ಮಂಡ್ ಮಾಡಿಬಿಡ್ರಿ.
ನಡ್ರಿ.
ಅದನ್ನ ಬೆಳೆಸೋತ ಕುಂದ್ರ ಚಲೋ ಅಲ್ಲ, ಅದು ಮರ್ತು ಬಿಡ್ಬೇಕು ಅದನ್ನ.
ಆಯ್ತು ಬರ್ರಿ, ಮುಗ್ದ ಎಲ್ಲ.
ನೋಡ್ರಿ ಅಕ್ಕ, ರೊಕ್ಕ ತಗೋ.
ತಪ್ಪಾಯ್ತು ರೀ, ಕ್ಷಮಿಸ್ಬಿಡ್ರಿ.
ನೋಡ್ರಿ ಅಕ್ಕ, ಪಕ್ಕದ ಮನೆ ಅಮ್ಮ ರೇಷ್ಮೆ ಸೀರೆ ಉಟ್ಕೊಂಡ್ರ ಆಕಿ ಅಮ್ಮ ಆಗೋದಿಲ್ಲ ಮಗ. ಹಳಿ ಸೀರೆ ಉಟ್ಕೊಂಡ್ರು ಅಮ್ಮ ಅಮ್ಮನೇ. ಗಂಡ ಗಂಡನ ಕಾರ್ಗಿರ್ಲಿ ಕೆಂಪಗಿರ್ಲಿ ಗಂಡ ಗಂಡನೇ. ಇನ್ನಾರ ಶಾನಾಗಿ ಮಾಡ್ಕೊಂತೀನಿ ಕಲಿ. ಇಷ್ಟ್ ದಿನ ಮಾಡ್ದಂಗೆ ಮಾಡಬೇಡ, ಇನ್ನಾರ ಹೊಂದಾಣಿಕೆಯಾಗಿ ಹೋಗೋಣ.
ಸರಿ.